ಜನರ ಪೂರ್ತಿ ಯಾವ್ಯಾವ ಜಿಲ್ಲೆ?
ಇಡೀ ರಾಜ್ಯ ಮಟ್ಟದಿಂದನ ಬಂದಾರ್ರಿ. ಬೆಳಗಾವಿ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ ಸ್ವಲ್ಪ ಹೆಚ್ಚಿನ ಸಂಖ್ಯೆ ಒಳಗದೀವ್ರಿ. ಯಾಕಂದ್ರೆ ನಾವು 3 ನಂಬರ್ ನೇಕಾರದೀವಿ ಅಂತ ನಿಮ್ಗೆ ಈಗಾಗಲೇ ಹೇಳೇನಿ. ನಾವು ಎಲ್ಲ ರಾಜ್ಯದಿಂದ ಅಲ್ಲಿಂದ 10 ಜನ, 20 ಜನ, ಅವರು ಸಾಕಷ್ಟು ಜನ ಬಂದಾರ. ಸುಮಾರು ಇಲ್ಲಂದ್ರೆ ಒಂದು 4,000 ರಿಂದ 5,000 ಜನಸಂಖ್ಯೆ ಐತಿ. ತಾವೆಲ್ಲರೂ ನೋಡೇರಿ ಮಾಧ್ಯಮದವರು. ನಾವು ಹೇಳೋದು ಒಂದ, ದೇಶದೊಳಗ ರೈತರಿಗೆ ಎಷ್ಟು ಪ್ರಾಮುಖ್ಯತೆ ಐತ್ರಿ ಅಷ್ಟು ನೇಕಾರರಿಗೆ ಕೇಂದ್ರ ಸರ್ಕಾರನು ಕೊಡ್ಲೇಬೇಕು, ರಾಜ್ಯ ಸರ್ಕಾರನು ಕೊಡ್ಲೇಬೇಕು. ಇದು ಯಾರ ಅಪ್ಪಂದ ಕೇಳಾಕತ್ತಿಲ್ಲ ನಾವು. ನಮ್ಮ ಹಕ್ಕತಿ ನಮಗೆ ಇವ್ರು ಇಬ್ರು ಕೊಡ್ಬೇಕು. ಇಬ್ರು ಕೊಡಕ್ಕಾಗಂಗಿಲ್ಲ ಅಂದ್ರೆ ಇಬ್ರು ವಿರುದ್ಧ ಮುಂದಿನ ದಿನ ಮಾಡಿದಾಗ ಉಗ್ರ ಪ್ರತಿಭಟನೆ ಮಾಡ್ತೀವ್ರಿ.
ಎಷ್ಟು ದಿನದಿಂದ ತಮ್ಮ ಬಾಕಿ ಬಿಲ್ ಉಳಿದಿದೆ ರೀ?
ಸುಮಾರು ಒಂದ ನಮ್ಮದು ಉಳಿದಿದ್ದ 10 ತಿಂಗಳ್ರಿ.
27 ತಿಂಗಳು.
ಅದು ಬಡ್ಡಿ ಗಿಡ್ಡಿ ಎಲ್ಲಾ ಚಕ್ರ ಬಡ್ಡಿ ಕೂಡಿಸಿ ಸರ್ಕಾರ ಏನ್ ಮಾಡೈತಿ ಈಗ ಬಡ್ಡಿ ಆಡುವ ಲೆಕ್ಕದಾಗ ವಿಚಾರ ಮಾಡಿ. ಯಾಕಂದ್ರ ಅವ್ರು 5 ಗ್ಯಾರಂಟಿ ಕೊಡ್ಬೇಕ್ರಲ್ಲ, ಅದಕ್ಕೆ ನಮ್ದು ಈಗ 10,000 ಇದ್ದಿದ್ದು 40,000 ಮಾಡ್ಯಾರ ಈಗ ಅವ್ರು ಸರ್ಕಾರದವರು 40,000 ರೀ. ಸರ್ಕಾರ ಹೇಳ್ದಂಗೆ ಕೇಳಾಕ ಹುಬ್ಬಳ್ಳಿ MDA ಮತ್ತು ಇಲಾಖೆ ಐತಿ, ಅವ್ರು ಹೇಳ್ದಂಗೆ ಗಾಳಗಂಟಿ ಅವ್ರು ಬರ್ಸ್ತಾರೆ.
ತಮ್ಮ ನೇಕಾರರ ವಿದ್ಯುತ್ ಬಿಲ್ ಟೋಟಲ್ ಆಗಿ ಎಷ್ಟಾಗುತ್ತೆ?
ಒಂದು 25 ಕೋಟಿ ರೂಪಾಯಿ ಆಕತ್ರಿ, 20ರಿಂದ 25 ಕೋಟಿ ರೂಪಾಯಿ ರೀ. ಏನ್ರಿ ಮಂಡ್ಯ ಮೈ ಶುಗರ್ಕ 25 ವರ್ಷದ 52 ಕೋಟಿ ರೂಪಾಯಿ ತುಂಬ್ಯಾರ್ರಿ. ತುಂಬಿದ ಸಚಿವರು ನಮ್ಮವ್ರು ಅದಾರ, ಸಕ್ಕರೆ ಸಚಿವರು. ಎಡಕ್ ನೋಡ್ರೆ ಸಕ್ಕರೆ, ಬಲಕ್ ನೋಡ್ರೆ ನೇಕಾರರು, ಜವಳಿ ಇಲಾಖೆ ಐತಿ, ಅದನ್ನ ಮಾಡಕ್ ಆಗಂಗಿಲ್ಲ, ತಾರತಮ್ಯ ಆಗೈತಿ.
ಈಗ ಪೂರ್ಣ ಪ್ರಮಾಣ ಸಬ್ಸಿಡಿ ಮಾಡ್ಬೇಕು.
ನಾವ್ ಒಂದ್ ಹೇಳ್ತೀನಿ ಕೇಳ್ರಿ, ಈ ಹೋರಾಟದ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿದಾಗ ನಿಂತದೀವು. ಇದನ್ನ ನೀವು ಹೆಡ್ಲೈನ್ಸ್ದಾಗ ಹಾಕ್ರಿ. ಈ ಸರ್ಕಾರ ತುಂಬದೇ ಇದ್ರ ಮುಂದಿನ ಸರ್ಕಾರ ಬಂದಾಗ ತುಂಬುದು. ನೇಕಾರ ಯಾವ ಒಂದು ನಯ್ಯಾ ಪೈಸಾ ತುಂಬಂಗಿಲ್ಲ. ಇದು ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ. ಆನಂದ್ ಜಗದಾಳ್ ದೇಶದೊಳಗ ಅನಾಥ ಶವಗಳಾಗ್ಬಿಟ್ಟದಿ ನಾವು.
ತ್ರಾಸ
ಅದಕ್ಕೆ ದಯಮಾಡಿ
ಹಿಂಗೆ ಹಿಂಗೆ ನಿಂದ್ರಿ.
ಈಗ ಪರಮಾನಂದ ಬಾವಿಕಟ್ಟಿ ಅವರು ಒಂದ 10 ನಿಮಿಷ ಮಾತಾಡ್ತಾರ, ಅವ್ರು ಜೋರಾದ ಚಪ್ಪಾಳೆ ಮುಖಾಂತರ. ಹೇಳನು.